ಮುಳಬಾಗಲ್ ನ್ಯೂಸ್ ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ನಾನು ಸೈದ್ ಸುಲ್ಫಿಕಾರ ಅಹಮದ್ ಅಪಘಾತಗಳ ಸಂದರ್ಭಗಳಲ್ಲಿ ಜೀವ ಉಳಿಸಲು ಅತ್ಯಗತ್ಯ ಅಂದರೆ ರಕ್ತ ಅಂತಹ ಸಂದರ್ಭಗಳಲ್ಲಿ ರಕ್ತ ಸಿಗುವುದೇ ಕಷ್ಟಕರ ಮಾನವ ಎಷ್ಟೇ ಅಭಿವೃದ್ಧಿ ಪಡೆದರೂ ಅವಿಷ್ಕಾರಗಳು ಎಷ್ಟೇ ಮಾಡಿದ್ದರೂ ರಕ್ತ ಉತ್ಪಾದಿಸಲು ಸಾಧ್ಯವಿಲ್ಲ ಆದ್ದರಿಂದ ಆಗಾಗ ರಕ್ತದಾನ ಶಿಬಿರಗಳ ಮೂಲಕ ರಕ್ತ ಸಂಗ್ರಹ ಮಾಡಲಾಗುತ್ತಿದೆ ಅದಕ್ಕೆ ಮುಂದುವರಿದ ಭಾಗವಾಗಿ ಮುಳಬಾಗಿಲು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರದ ಆಯೋಜನೆ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು ಇದೇ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜ ಸೇವೆಯ ಮೂಲಕ ಹೆಸರುವಾಸಿಯಾಗಿರುವ ನಗವಾರ್ ಎನ್ಆರ್ ಸತ್ಯಣ್ಣರವರು ಭಾಗವಹಿಸಿದ್ದು ರಕ್ತದಾನ ಮಾಡಿದ ವಿದ್ಯಾರ್ಥಿಗಳಿಗೆ ಜೀವ ರಕ್ಷಣೆ ಮತ್ತು ದ್ವಿಚಕ್ರ ವಾಹನಗಳಲ್ಲಿ ಸುರಕ್ಷಿತವಾಗಿ ಸಂಚರಿಸುವ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಹೆಲ್ಮೆಟ್ಗಳನ್ನು ವಿತರಿಸಿದರು ತಾಲೂಕಿನಲ್ಲಿ ಎಲ್ಲೇ ರಕ್ತದಾನ ಶಿಬಿರಗಳ ಆಯೋಜನೆ ಮಾಡಿದ್ದಲ್ಲಿ ಪ್ರೋತ್ಸಾಹದ ರೀತಿಯಲ್ಲಿ ಮತ್ತು ಅರಿವು ಮೂಡಿಸುವ ಉದ್ದೇಶದಿಂದ ಮಾನ್ಯ ನಗ್ವರೆ ಸತ್ಯಣ್ಣರವರು ಹೆಲ್ಮೆಟ್ ಗಳನ್ನು ಉಚಿತವಾಗಿ ನೀಡಲು ಘೋಷಣೆ ಮಾಡಿರುತ್ತಾರೆ ಈಗಾಗಲೇ ಸುಮಾರು ಎರಡು ನೂರು ಹೆಲ್ಮೆಟ್ ಗಳನ್ನು ವಿತರಿಸಿದ್ದು ಇನ್ನಷ್ಟು ಹೆಲ್ಮೆಟ್ ಗಳನ್ನು ಉಚಿತವಾಗಿ ನೀಡಲು ಈ ಮೂಲಕ ಆಶ್ವಾಸನೆ ನೀಡಿದ್ದಾರೆ ದ್ವಿಚಕ್ರ ವಾಹನಗಳಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಮತ್ತು ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಅತ್ಯಮೂಲ್ಯ ಜೀವಿ ಜೀವಗಳನ್ನು ಉಳಿಸಿಕೊಳ್ಳಲು ನಗ್ವಾರ್ ಎನ್ಆರ್ ಸತ್ಯಣ್ಣರವರು ತಿಳಿಸಿದರು ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಜಿ ಮುನಿವೆಂಕಟಪ್ಪ ಕಾಲೇಜಿನ ಉಪನ್ಯಾಸಕ ವೃಂದದವರು ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರ್ ಅರುಣ್ ಮತ್ತು ಸಂಗಡಿಗರು ಹಾಜರಿದ್ದರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ ಆ ಒಂದು ರಕ್ತದಾನ ಶಿಬಿರ ಕೋಲಾರ ಎಸ್ ಎನ್ ಆರ್ ಹಾಸ್ಪಿಟ್ಲು ಮತ್ತು ಸರ್ಕಾರಿ ಪ್ರಾಥಮಿಕ ಕಾಲೇಜ್ ಮುಳುಬಾಗ್ಲು ಮತ್ತು ಎನ್ ಆರ್ ಎಸ್ ಮಂಡಿ ಸತ್ಯಣ್ಣನವರು ಮತ್ತು ಆರ್ಯ ಕನ್ಸ್ಟ್ರಕ್ಷನ್ಸ್ ಅರುಣ್ ರವರ ಸಹಯೋಗದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ನಡೆದು ಸುಮಾರು ನಲವತ್ತು ಯೂನಿಟ್ ಅಷ್ಟು ಸಂಗ್ರಹ ಆಗಿರ್ತದೆ ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷ ಏನು ಅಂತಂದರೆ ಒಂದು ರೀತಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಒಟ್ಟೊಟ್ಟಿಗೆ ನಡೆಯಿತು ರಕ್ತದಾನ ಮಾಡೋದರಿಂದ ಆಗ್ತಕ್ಕಂಥ ಪ್ರಯೋಜನಗಳಂತಕ್ಕಂಥದ್ದು ಮತ್ತು ಅದೇ ಸಂದರ್ಭದಲ್ಲಿ ಯುವಕರನ್ನು ಒಂದು ರೀತಿ ಜೀವ ರಕ್ಷಣೆಯ ಒಂದು ಇದ್ರೂ ಕೂಡ ಅನ್ನು ಕೂಡ ಇಲ್ಲಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಅವರು ನಡೆಸಿಕೊಟ್ಟಿದ್ದಾರೆ ಅಂದರೆ ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷತೆ ಏನು ಅಂತಂದರೆ ಯಾರು ವಿದ್ಯಾರ್ಥಿಗಳು ರಕ್ತದಾನ ಮಾಡಿದ್ರೂ ಆ ಮೊದಲು ಐವತ್ತು ವಿದ್ಯಾರ್ಥಿಗಳಿಗೆ ಶಿರಸ್ತ್ರಾಣ ಎಲಿಮೆಂಟ್ ಅಂತಕ್ಕಂಥದ್ದನ್ನು ಇವತ್ತು ಕೊಟ್ಟಿದ್ದಾರೆ ಇದು ನಿಜವಾಗಲೂ ಕೂಡ ಇದು ಒಂದು ರೀತಿ ಪ್ರಶಂಸನೀಯ ಜೊತೆಗೆ ಇವತ್ತು ನಮ್ಮ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳೆಂದೇ ಅವ್ರಿಗೆ ನಾವು ತುಂಬರು ಧನ್ಯವಾದಗಳನ್ನು ಕೂಡ ನಾವು ಸಲ್ಲಿಸ್ತಾ ಇದೀವಿ ನಾವು ಯಾಕೆ ಅಂತಂದರೆ ಇವತ್ತಿನ ಯುವ ಜನತೆ ಏನಿದೆ ಯುವ ಪೀಳಿಗೆ ಏನಿದೆ ಅವರಿಗೆ ವ್ಯಾಮೋಹ ಒಂದು ರೀತಿ ಈ ದ್ವಿಚಕ್ರ ವಾಹನ ಅಂತಂದ್ರೆ ಅವ್ರು ಅತ್ತಿದಾರ ಅಂತಂದ್ರೆ ಅವರಿಗೆ ಪ್ರಜ್ಞೆ ಇಲ್ಲದೆ ಓಡಿಸ್ತಕ್ಕಂಥ ಸಂದರ್ಭಗಳು ಕೂಡ ನಾವು ಕಾಣ್ತೀವಿ ರೋಡಲ್ಲಿ ವೀಲಿಂಗ್ ಮಾಡ್ತಕ್ಕಂಥದ್ದು ಮತ್ತೊಂದು ಮತ್ತೊಂದು ಕೂಡ ನಾವು ಕಾಣ್ತೀವಿ ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರು ಏನು ಒಂದು ರೀತಿ ಪಾರಾಗ್ತಕ್ಕಂಥದ್ದೇ ಬಹಳ ಕಷ್ಟ ಅಂಥ ಒಂದು ಅಪಘಾತಕ್ಕೀಡಾಗಿರ್ತಕ್ಕಂಥ ಕೂಡ ನಾವು ಪ್ರತಿನಿತ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇರ್ತೀವಿ ಆದರೆ ಇವತ್ತು ಹೆಲ್ಮೆಟ್ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಕೂಡ ಮೂಡಿಸಿದ್ದಾರೆ ನಮ್ಮ ಸತ್ಯಣ್ಣ ಅವರು ಯಾಕೆ ಅಂತಂದರೆ ಇವತ್ತು ನಾವು ಗಾಡಿಯಲ್ಲಿ ಹೋಗಬೇಕಾದ್ರೆ ಅಕಸ್ಮಾತ್ ಏನಾದರೂ ಅಪಘಾತ ಅಂತಕ್ಕಂಥದ್ದಾದರೆ ನಮ್ಮ ತಲೆ ಏನಿದೆ ಆ ತಲೆಯನ್ನು ಬದ್ರಸ್ಪಡಿಸ್ಕೊಂಡಿದ್ದೀವಿ ಅಂತಂದರೆ ಹೆಲ್ಮೆಟನ್ನು ಹಾಕ್ಕೊಂಡು ಅದು ನಾವು ತುಂಬ ಏನು ಎಂಥ ಅಪಾಯಕಾರಿ ಗಂಡಾಂತರ ಬಂದರೂ ಕೂಡ ಅದರಿಂದ ನಾವು ಪಾರಾದಂಗೆ ಅಂತಹ ಒಂದು ಅವೇರ್ನೆಸ್ಸನ್ನು ಇವತ್ತು ಮೂಡಿಸಿದ್ದಾರೆ ಎಲಿಮೆಟ್ಸನ್ನು ಕೊಡೋದ್ರ ಮೂಲಕ ಅವರಿಗೆ ಮತ್ತೊಮ್ಮೆ ಇಲ್ಲಿ ನಾವು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಆಮೇಲೆ ವಿಶೇಷ ಅಂತಂದರೆ ಅವರೊಂದಿಗೆ ಕೈ ಜೋಡಿಸಿರ್ತಕ್ಕಂಥ ಆರ್ಯ ಕನ್ಸ್ಟ್ರಕ್ಷನ್ಸು ಅರುಣ್ ಕುಮಾರ್ ನಮ್ಮ ಹಳೆಯ ವಿದ್ಯಾರ್ಥಿ ಅವರು ಕೂಡ ಅಷ್ಟೇ ಏನು ನಮ್ಮ ಕಾಲೇಜಿನ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನಾದರೂ ಕೂಡ ನಾವೊಂದು ಬೇಡಿಕೆ ಇಟ್ಟಲ್ಲಿ ಅದನ್ನು ಅವರು ಪೂರೈಸ್ತಾ ಬರ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಆಮೇಲೆ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಸತ್ಯಣ್ಣವ್ರಿಗೆ ನಾನು ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಿ ಒಂದು ಸಣ್ಣ ಬೇಡಿಕೆಯನ್ನಿಟ್ಟೆ ಅದು ನಮ್ಮಲ್ಲಿರ್ತಕ್ಕಂಥ ಇವತ್ತು ಆಡಿಟೋರಿಯಂ ಏನಿದೆ ಐನೂರು ವಿದ್ಯಾರ್ಥಿಗಳು ಕೂತ್ಕೊಳ್ತಕ್ಕಂಥ ಒಂದು ಆಡಿಟೋರಿಯಂ ಅದು ಸಭಾಂಗಣ ಅದು ನಮಗೆ ಚೇರ್ಸು ಮತ್ತು ಧ್ವನಿವರ್ಧಕದ ಒಂದು ಕೊರತೆ ಇತ್ತು ಐನೂರು ಚೇರ್ಸನ್ನು ಮೊನ್ನೆ ತಾನೇ ನಮ್ಮ ಎಮ್ ಎಲ್ ಎ ಅದನ್ನು ಒದಗಿಸ್ಕೊಟ್ಟಿದ್ದಾರೆ ಮತ್ತು ಇವತ್ತು ನಾನೊಂದು ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಧ್ವನಿವರ್ಧಕವನ್ನು ಒದಗಿಸ್ಕೊಡ್ಬೇಕು ಅಂತಂದಾಗ ಸಣ್ಣ ಬೇಡಿಕೆ ಇಟ್ಟಿದ್ದೀನಿ ನೀವು ಸದಾ ನಿಮಗೆ ನಾನು ನೀವು ಎಂಥ ಬೇಡಿಕೆ ಇಟ್ಟರು ಕೂಡ ನಿಮಗೆ ಅದನ್ನು ನಾನು ಈಡೇರಿಸಲಿಕ್ಕೆ ಸಿದ್ಧಿದ್ದೀನಿ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳ ಮುಂದೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿರ್ತಾರೆ ಬಹುಶಃ ಇಂಥವ್ರು ನಮಗೆ ಸಿಗ್ತಕ್ಕಂಥದ್ದು ನಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಅವರು ವಿರಳ ಆದರೆ ಇವತ್ತು ನಾವು ಹೇಳಿದ್ದಕ್ಕೆಲ್ಲ ಕೂಡ ಸ್ಪಂದಿಸ್ತಾ ಇದ್ದಾರೆ ಅವರು ಹಾಗೆಯೇ ಸಮಾಜ ಸೇವಕರಾಗಿ ಏನು ಮುಂದುವರೆದಿದ್ದಾರೆ ಅವರು ಕೇವಲ ತಾಲೂಕು ಜಿಲ್ಲೆ ರಾಜ್ಯಕ್ಕಲ್ಲದೆ ರಾಷ್ಟ್ರ ಮಟ್ಟಕ್ಕೂ ಕೂಡ ಅವರ ಒಂದು ಈ ರೀತಿಯ ಅಭಯಾಸ ಅಂತಕ್ಕಂಥದ್ದು ಅವರಿಗೆ ಭಗವಂತ ಅದಕ್ಕೆ ಶಕ್ತಿ ಕೊಡಲಿ ಅಂತ ಹೇಳೋ ಸಂದರ್ಭದಲ್ಲಿ ನನ್ನ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿ ಪರವಾಗಿ ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತಾ ಇವತ್ತು ನಾಲ್ಕು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟು ನಿಮಗೆಲ್ಲರೂ ಕೂಡ ಒಂದು ಸಹ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಎಲ್ರಿಗೂ ನಮಸ್ಕಾರ ಪ್ರಥಮ ದರ್ಜೆ ಕಾಲೇಜಿನ ಪ್ರಾನ್ಸಿಪಾಲ್ ಆದಪ್ಪನವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿ ಎಡ್ ಕ್ಯಾಂಪ್ ಅದು ಬ್ಲಡ್ ಕ್ಯಾಂಪನ್ನು ಇವತ್ತು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು ಅದಕ್ಕೆ ನಾವು ಪ್ರಿನ್ಸಿಪಾಲ್ ಅನ್ನು ಒಂದು ಮಾತು ಕೇಳ್ದು ಸರ್ ಬ್ಲಡ್ ಯಾರು ಡೋರ್ ಡೋನರ್ ಮಾಡ್ತಾರೋ ಅವ್ರಿಗೆ ನಾವು ಒಂದು ಹೆಲ್ಮೆಟ್ ಕೊಡ್ತೀವಿ ಸರ್ ಅಂತ ಹೇಳಿದಾಗ ಇಲ್ಲಿ ಕೊಡಿ ಸತ್ಯನವರೇ ಒಳ್ಳೆಯ ಕೆಲಸ ಅದು ನೀವು ಕೊಟ್ಟರಿ ಅಂದರೆ ನಾವು ಎಲ್ಲ ವಿದ್ಯಾರ್ಥಿಗಳು ಹೇಳಿ ಅವರು ಅವ್ರಿಗೆ ಕೊಡಿಸೋಣ ಅಂತ ಸರ್ ಅಂದರು ಅದೇ ರೀತಿ ಇವತ್ತು ಬ್ಲಡ್ ಕ್ಯಾಂಪ್ ಅಂದರೆ ಏನಂದರೆ ಒಬ್ಬ ವಿದ್ಯಾರ್ಥಿ ಒಬ್ಬ ಯುವಕ ಒಬ್ಬರು ಕೊಟ್ಟರೆ ಅದು ಮೂರು ಜೀವ ಉಳಿಯುತ್ತೆ ಹೆಂಗೆಂದರೆ ಅದು ಮೂರು ಡಿವೈಡ್ ಆಗಿ ಮಾಡಿಸ್ತಾರೆ ಅದನ್ನು ಅದರಲ್ಲಿ ಮೂರು ಜನಕ್ಕೆ ಕೊಡ್ಬೋದು ಅದೇ ರೀತಿ ಒಬ್ಬ ಕೊಟ್ಟರೆ ಮೂರು ಕುಟುಂಬಕ್ಕೆ ಸಹಾಯ ಆದರೆ ಒಂದು ಎಲ್ಮೆಟ್ ಹಾಕೊಂಡು ನಿಮ್ಮ ಕುಟುಂಬ ಕೂಡ ಸಹಾಯ ಆಗಲಿ ಅಂತೇಳಿ ನಾನು ಇವತ್ತು ಆ ಎಲ್ಮೆಟ್ ಕೊಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ದ್ವಿಚಕ್ರ ವಾಹನ ಓಡಿಸೋವಾಗ ಒಂದು ಉದಾಹರಣೆಗೊಂದು ಒಂದು ಇದೇಳ್ತೀನಿ ಮನೆ ನರಸಿಂಹ ತೀರ್ಥ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು ಹುಡುಗ ಹೆಲ್ಮೆಟ್ ಹಾಕೊಂಡಿಲ್ಲ ಡಾಕ್ಟ್ರು ಏನು ಹೇಳಿದ್ರೆ ಹೆಲ್ಮೆಂಟ್ ಹಾಕಿದ್ರೆ ಹುಡುಗ ಉಳಿತಾಯಿತ್ತು ಅಂತೇಳಿದ್ರು ನನ್ನ ಮುಂದೆ ನಡೀತು ನನ್ನ ನಾನು ಬರ್ತಾಯಿದ್ದೆ ಮಾರ್ಕೆಟಿಂದ ಬಂದರೆ ಅವಾಗ ತ ನಡೀತಿತ್ತು ಅವ್ಗೆ ಡಾಕ್ಟ್ರು ಅಂತ ಹೇಳಿದ್ರು ಹೆಲ್ಮೆಂಟ್ ಹಾಕ್ಕೊಂಡಿದ್ರೆ ಹುಡುಗ ನೀ ಉಳಿತಾಯಿದ್ರು ಅದಕ್ಕೋಸ್ಕರ ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಅದೇ ಅದೇ ರೀತಿ ನಮ್ಮ ಯುವಕರು ವಿದ್ಯಾರ್ಥಿಗಳು ಎಲ್ಲರೂ ಒಂದು ಮಿನಿಮಮ್ ಇರುತ್ತೆ ಅದು ಗಾಡಿ ಓಡಿಸ್ಬೇಕಂದ್ರೆ ಒಂದು ಮಿನಿಮಮ್ ಸ್ಪೀಡ್ ಇರುತ್ತೆ ಆ ಸ್ಪೀಡನ್ನೇ ಓಡಿಸಿರಿ ವೀಲಿಂಗ್ ಮಾಡೋದು ಅದೆಲ್ಲ ಬೇಡ ಯಾಕಂದರೆ ನಮ್ಮನ್ನು ನಂಬ್ಕೊಂಡು ನಮ್ಮ ಕುಟುಂಬ ಇರುತ್ತೆ ನಮ್ಮ ಕುಟುಂಬ ನಮ್ಮನ್ನು ನಂಬ್ಕೊಂಡಿರ್ತಾರೆ ಅದಕ್ಕೋಸ್ಕರ ನಾವು ನಮ್ಮ ಕುಟುಂಬ ನಾವು ಚೆನ್ನಾಗಿರ್ಬೇಕಂದ್ರೆ ನಾವು ಎಲ್ಲರೂ ಸೇಫ್ಟಿಯಾಗಿರಬೇಕು ಎಲ್ಲರೂ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರ ವಾಹನವನ್ನು ಓಡಿಸ್ರಿ ಯಾರೋ ಹಾಕ್ಕೊಂಡಿರೋ ಹೋಗ್ಬೇಡ್ರಿ ಇವಾಗ ನೀವು ನೀವು ಉದಾಹರಣೆ ಕೊಡ್ತೀರಿ ನಮ್ಮ ಕಾಲೇಜಿಂದ ಉದಾಹರಣೆ ಬರ್ತೀರಿ ನಮ್ಮ ತಾಲೂಕಿಗೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಯುವಕರು ಎಲ್ಲರೂ ಹಾಕ್ಕೊಂಡು ಹೋಗ್ತಾಯಿದ್ರೆ ಬೇರೆಯವ್ರು ನೋಡಿದವರು ಅದನ್ನು ಹಾಕ್ಕೋಬೇಕು ಅನ್ಸುತ್ತೆ ನೀವು ಹೇಳ್ಬಾರ್ದು ಅದು ಹಾಕ್ಕೊಳ್ಳೋದ್ರಿಂದ ಈ ಥರ ಸೇಫ್ಟಿ ಆಗುತ್ತೆ ನಮ್ಗೆ ಒಳ್ಳೇದಾಗುತ್ತೆ ನಮ್ದು ಯಾವುದೇ ಒಂದು ತೊಂದರೆ ಆಗೋಲ್ಲ ನಾವು ಚೆನ್ನಾಗಿರ್ತೀವಿ ಅಂತೇಳಿ ನೀವು ಕೂಡ ಹೇಳ್ಬೋದು ಈ ಥರ ಆಗತ್ತೆ ಅಂತ ಅದೇ ರೀತಿ ತಾಲೂಕಿನ ಎಲ್ಲ ಯಾವ ಪಂಚಾಯತ್ ಆಗಲಿ ಯಾವ ಒಂದು ಯಾವ ಕ್ಷೇತ್ರದಲ್ಲಾಗಲಿ ಒಂದು ಬ್ಲಡ್ ಕ್ಯಾಂಪ್ ಇಕ್ಕಿದ್ರೆ ಅಲ್ಲಿ ಹೋಗಿ ನಾವು ಅಲ್ಲಿ ಎಲ್ರಿಗೂ ಕೊಡ್ತೀವಿ ತಾಲೂಕಿನ ಎಲ್ಲ ಕಡೆನೂ ಕೊಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭಕ್ಕೆ ಇಷ್ಟಪಡ್ತೀನಿ ಅದಕ್ಕೆ ನೀವೆಲ್ಲರೂ ಚೆನ್ನಾಗಿರಬೇಕು ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರನ ಓಡಿಸ್ಬೇಕು ನಮ್ಮ ಪ್ರಿನ್ಸಿಪಾಲ್ ಮುನಿಟ್ ಅವರು ಹೇಳ್ದಂಗೆ ಎಲ್ಲರೂ ಅವರು ಯಾವ ಥರ ಹೇಳಿದ್ರು ಆ ಥರ ನೋವು ನಡ್ಕೊಂಡು ಹೋಗಬೇಕು ಒಳ್ಳೆಯ ಹೇಳಿದ್ರು ಅದೇ ಥರ ನೀವು ನಡ್ಕೊಂಡು ಹೋಗ್ತೀರಿ ಅಂತ ನನಗೆ ವಿಶ್ವಾಸ ಇದೆ ನೀವು ಹುಡುಗರು ಒಳ್ಳೆಯ ಒಂದು ಕೆಲಸ ಆಗುತ್ತೆ ಒಂದು ಹುಷಾರಾಗಿ ಗಾಡಿಯನ್ನು ಓಡಿಸ್ಬೇಕು ಯಾಕಂದರೆ ಅಲ್ಲಿಗಳಿಂದ ಬರೋದು ಹೋಗೋದು ಟ್ರಾಫಿಕಲ್ಲಿ ಹೋಗೋದು ಬರೋದು ಅದಕ್ಕೆಲ್ಲ ಇರುತ್ತೆ ಅದನ್ನೆಲ್ಲ ನೋಡಿಕೊಂಡು ನಿಧಾನ ಓಡಿಸ್ರಿ ನಿಧಾನಕ್ಕೆ ಚಲ ಚಲಿಸ ಚಲನೆ ಮಾಡಿರಿ ಅದಕ್ಕೋಸ್ಕರ ಹೇಳಿ ಇವತ್ತು ಹೇಳ್ತೀನಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾನು ಸಾರ್ ಅಂತ ಹೇಳಿದ್ರು ಒಂದು ಸೌಂಡ್ ಸಿಸ್ಟಮ್ ಬೇಕು ಅಂತ ಯಾಕಂದರೆ ನಮ್ಮ ಸರ್ಕಾರಿ ಕಾಲೇಜಲ್ಲಿ ಇಂಥದ್ದೆಲ್ಲ ನಮಗೆ ಬೇಕಾದ ಎಲ್ಲರೂ ಸಹಾಯ ಮಾಡಬೇಕು ಒಬ್ಬೊಬ್ರು ಒಬ್ಬೊಬ್ರು ಮಾಡಬೇಕು ಮಾಡಿದಾಗ ಎಲ್ಲ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೋದು ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ನಾವು ಆ ಕೈಯಲ್ಲಿ ಆದಷ್ಟು ನಾವು ಮಾಡಬೇಕು ಮಾಡಿದಾಗ ನಾನು ನೆಕ್ಸ್ಟ್ ಇಯರು ರೋಟರಿ ಅಧ್ಯಕ್ಷರಾಗ್ತದೆ ಒಂದು ಸಲ ಆಗಿದ್ದು ಕೊರೋನಾ ಟೈಮಲ್ಲಿ ಅದರಲ್ಲಿ ಇವಾಗ ತಿರ್ಗಾ ಒಂದು ಚಾನ್ಸ್ ಕೊಟ್ಟಿದ್ದಾರೆ ನೀವು ತಿರ್ಗಾ ಒಂದ್ಸಲಿ ಮಾಡಬೇಕು ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿದರೆ ಜವಾಬ್ದಾರಿ ಕೊಟ್ಟಿದ್ದಾರೆ ನನ್ನ ನೆಕ್ಸ್ಟ್ ಇಯರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಒಂದು ಜುಲೈಯಿಂದ ಅಧ್ಯಕ್ಷ ನಾನು ಕೊಟ್ಟಿದ್ದಾರೆ ನಾನು ಆದಷ್ಟು ನನ್ನ ರೋಟರಿದಿಂದ ಎಷ್ಟೇ ಬರಲಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ನಾನು ನಾನು ಮೊದಲೇ ದೊಡ್ಡ ಮೊದಲನೇ ಒಂದು ಆದ್ಯತೆಯನ್ನು ಕೊಡ್ತೀನಿ ಅದಕ್ಕೋಸ್ಕರ ಇವತ್ತು ನಾನು ಈ ಕಾರ್ಯಕ್ರಮ ಇಟ್ಕೊಂಡಿರೋದು ಮಾಧ್ಯ ಇಲ್ಲ ಈ ಕಾರ್ಯಕ್ರಮ ಅದಕ್ಕೆ ಇಟ್ಕೊಂಡಿದ್ದೆ ಅದೇ ರೀತಿ ನೀವು ಎಲ್ಲ ಮಾಧ್ಯಮರು ಮಿತ್ರರು ಎಲ್ಲರೂ ಬಂದು ನಮಗೆ ಎಲ್ಲರೂ ಸಹಕಾರ ಸಹಕರಿಸಿ ಒಳ್ಳೆಯ ಕೆಲಸ ಆಗಿದೆ ಈ ಎಲ್ರಿಗೂ ಜನರಿಗೆ ಒಂದು ತಿಳುವಳಿಕೆ ತೂರು ಕೊಡಬೇಕು ಅಂತೇಳಿ ನಿಮಗೆ ಒಂದು ನಮಸ್ಕರಿಸ್ತಾ ಈ ನಾಲ್ಕು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ನಿಮಗೆಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ